ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಭಯೋತ್ಪಾದನೆ ವಿರುದ್ಧ ಜಾಗೃತಿ, ಯುವಕರಿಂದ 6,000 ಕಿಲೋಮೀಟರ್ ಬೈಕ್ ರ್ಯಾಲಿ. ವಾರ್ತೆಗಳ ವಿವರ. Muddebihal ದೇಶದಲ್ಲಿ ವ್ಯಾಪಿಸಿರುವ ಭಯೋತ್ಪಾದನೆ ಪಿಡುಗಿನ ಕುರಿತು ಜಾಗೃತಿ ಮೂಡಿಸಲು ಹುಬ್ಬಳ್ಳಿ ಮೂಲದ ಹಿಂದೂ ಹಾಗೂ ಮುಸ್ಲಿಂ ಯುವಕರಿಬ್ಬರು 6,000 ಕಿಲೋಮೀಟರ್ ಬೈಕ್ ರ್ಯಾಲಿ ನಡೆಸುತ್ತಿದ್ದು, ಗುರುವಾರ ಉಭಯ ಯುವಕರು ಪಟ್ಟಣಕ್ಕೆ ಆಗಮಿಸಿದ ವೇಳೆ ಇಲ್ಲಿಯ ಎನ್ಎಸ್ಯುಐ ಹಾಗೂ ಯೂತ್ ಕಾಂಗ್ರೆಸ್ ಘಟಕದ ಪದಾಧಿಕಾರಿಗಳು ಸ್ವಾಗತಿಸಿದರು. ಪಟ್ಟಣದ ಬಸವೇಶ್ವರ ಸರ್ಕಲ್ನಲ್ಲಿ ಉಭಯ ಸಂಘಟನೆಗಳ ನೇತೃತ್ವದಲ್ಲಿ ಬೈಕ್ ಮೂಲಕ ಪಟ್ಟಣಕ್ಕೆ ಆಗಮಿಸಿದ ಯುವಕರನ್ನು ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ಬೈಕ್ ರ್ಯಾಲಿ ನೇತೃತ್ವ ವಹಿಸಿರುವ ಮೊಹಮ್ಮದ್ ಹುಸೇನ್ ಹಾಜಿ ಹಾಗೂ ಸುನಿಲ್ ಮರಾಠೆ ಅವರು, ಯಾವುದೇ ಧರ್ಮವಾಗಲಿ ಭಯೋತ್ಪಾದನೆಯನ್ನು ಪ್ರೋತ್ಸಾಹಿಸುವುದಿಲ್ಲ. ಇದನ್ನು ತಿಳಿಸಲು ಬೈಕ್ ರ್ಯಾಲಿ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಪ್ರಯಾಣದ ಒಂದು ಉದ್ದೇಶ ಏನಪ್ಪಾ ಇತ್ತಂದ್ರೆ, ಫೆಬ್ರವರಿ 14ರ ನಂತರ ಏನು ಪುಲ್ವಾಮಾದಲ್ಲಿ ಉಗ್ರರ ದಾಳಿ ಆಯಿತು ಸೈನಿಕರ ಮೇಲೆ, ಸೋಷಿಯಲ್ ಮೀಡಿಯಾ ಆಗಲಿ ಅಥವಾ ನಾರ್ಮಲ್ ಮೀಡಿಯಾದಲ್ಲಿ ಪ್ರಚೋದನಕಾರಿ ಒಂದು ಸ್ಟೇಟ್ಮೆಂಟ್ಸ್ ಬರ್ತಾ ಇತ್ತು. ಭಯೋತ್ಪಾದನೆ ಅಂದ್ರೆ ಇಸ್ಲಾಂ, ಇಸ್ಲಾಂ ಅಂದ್ರೆ ಭಯೋತ್ಪಾದನೆ ಅಂತ. ನಮ್ದೊಂದು ಉದ್ದೇಶ, ಒಂದು ಮೆಸೇಜ್ ಕೊಡೋದೇನು ಇತ್ತಂದ್ರೆ, ಭಯೋತ್ಪಾದನೆಗೆ ಯಾವುದೇ ಒಂದು ಜಾತಿ ಧರ್ಮ ಸೀಮಿತ ಅಲ್ಲ. ಅವರು ಯಾವುದೇ ಜಾತಿಗೆ ಸೇರಿದವರಲ್ಲ. ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥವಾದ ಕುರಾನ್ ಆಗ್ಲಿ, ಹಿಂದೂ ಧರ್ಮದ ಪವಿತ್ರ ಗ್ರಂಥವಾದ ಭಗವದ್ಗೀತೆ ಆಗ್ಲಿ, ಕ್ರೈಸ್ತರ ಬೈಬಲ್ ಆಗ್ಲಿ ಅಥವಾ ಬೇರೆ ಬೇರೆ ಧರ್ಮದ ಪವಿತ್ರ ಗ್ರಂಥಗಳಾಗ್ಲಿ, ಯಾರು ಇಂಥ ಕೃತ್ಯಗಳಿಗೆ ಕುಮ್ಮಕ್ ನೀಡುವುದಿಲ್ಲ. 6ನೇ ತಾರೀಕು ಮೊದಲನೇದಾಗಿ ನಾವು ನಮ್ಮ ಪ್ರಯಾಣ ಆರಂಭಿಸಿ ಕೊಲ್ಲಾಪುರದ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗ್ಬಿಟ್ಟು, ಪ್ರಸಿದ್ಧವಾದ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಅರ್ಚನೆ ಮಾಡಿ, ಅಲ್ಲಿಂದ ನಾವು ಪುಣೆ, ಮುಂಬೈಯಲ್ಲಿ ಸಿದ್ಧಿವಿನಾಯಕ ಮಂದಿರ, ಹಾಗೆ ಹಾಜಿಯಲ್ಲಿ ದರ್ಗಾ, ಅಲ್ಲಿಂದ ನಾವು ಹೊರಟ್ಬಿಟ್ಟು ಸೂರತ್ ಅಲ್ಲಿ ಒಂದು ದೇವಸ್ಥಾನ ಇತ್ತು, ಅಲ್ಲಿ ಒಂದು ಏಕ್ತಾ ರ್ಯಾಲಿ ಮಾಡಿಬಿಟ್ಟು ಹಾಗೆ ಒಂದು ಪ್ರೆಸ್ ಕಾನ್ಫರೆನ್ಸ್ ನಡೆಸಿ, ಅಲ್ಲಿಂದ ಅಹಮದಾಬಾದ್, ಅಹಮದಾಬಾದಿಂದ ಮುಗಿಸ್ಕೊಂಡು ಅಜ್ಮೇರ್, ಪುಷ್ಕರ್, ಹೀಗೆ ದಿಲ್ಲಿ ಮುಟ್ಟಿದ್ವಿ. ದಿಲ್ಲಿಯಲ್ಲಿ ಒಂದ್ 2 ದಿನ ಇದ್ಬಿಟ್ಟು ಇಂಡಿಯಾ ಗೇಟ್ ಅಲ್ಲಿ ಸೈನಿಕರಿಗೆ, ಹುತಾತ್ಮರಾದ ಸೈನಿಕರಿಗೆ ಶ್ರದ್ಧಾಂಜಲಿ ಅರ್ಪಿಸಿ, ಅಲ್ಲಿಂದ ಉತ್ತರ ಪ್ರದೇಶದ ಬರೇಲಿ, ಲಕ್ನೋ, ಝಾನ್ಸಿ, ನಾಗ್ಪುರ್ ಮುಗಿಸ್ಕೊಂಡು ಇವತ್ತು ಗುಲ್ಬರ್ಗ ಮುಖಾಂತರ ನಾನು Muddebihal ಬಂದಿದ್ದೀನಿ. ನಾನು ತಮ್ಮ ಮಾಧ್ಯಮ ಮಿತ್ರದ ಮುಖಾಂತರ ಕೇಳುವುದೇನಪ್ಪಾ ಅಂದ್ರೆ, ಜನರಲ್ಲಿ ಈ ಜಾತಿ ಭೇದ ಅನ್ನೋದನ್ನ ಬಿಟ್ಟು ಬಿಡ್ರಿ. ಯಾಕಂದ್ರೆ ನಮ್ಮ ಮೈಯಲ್ಲಿ ಹರಿಯುತ್ತಿರೋದು ಒಂದೇ ರಕ್ತ. ಮನೆಯಿಂದ ಒಂದು ಕಾಲನ್ನ ಹೆಜ್ಜೆ ಇಟ್ಟರೆ ನಮ್ಮ ಜಾತಿನ ಮರ್ತು ಬಿಟ್ಟು ನಾವು ಎಲ್ರು ಅಣ್ಣ ತಮ್ಮಂದಿರು ಆಗಿರ್ತೀವಿ.
ಮರಾಠಿ ಅಂತೇಳಿ ನಾವು ಮಾರ್ಚ್ 6ನೇ ತಾರೀಕಿಂದ ಹುಬ್ಬಳ್ಳಿಯಿಂದ ಯಾತ್ರೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅಲ್ಲಿಂದ ಕೊಲ್ಹಾಪುರ್, ಆಮೇಲೆ ಮುಂಬೈ, ಅಹಮದಾಬಾದ್, ಸೂರತ್, ಡೆಲ್ಲಿ, ಹಾಗೆ ಪ್ರಯಾಣ ಮಾಡ್ಕೊಂಡು ಲಕ್ನೋ, ನಾಗ್ಪುರ್ ಹೀಗೆ ರೂಟಿಂದ ನಾವು ಬಂದಿದ್ದೇವೆ. ಹಿಂದೂ ಮುಸ್ಲಿಂ ಯಾವತ್ತು ಜಗಳ ಆಗಬಾರ್ದು, ನಾವಿಬ್ಬರು ಅಣ್ಣತಮ್ಮಂದು ಇರಬೇಕಂತೇಳಿ ನಾವು ಬಯಸುತ್ತೀವಿ. ಅದಕ್ಕೆ ನಾವು ಈ ರೈತ ರ್ಯಾಲಿಯನ್ನು ಮಾಡಿದ್ದೇವೆ.
ಹುಬ್ಬಳ್ಳಿಯಿಂದ ಬೆಳಗಾವಿ ಮೂಲಕ ಪುಣೆ, ಗುಜರಾತ್, ಅಹಮದಾಬಾದ್, ಅಜ್ಮೀರ್, ದೆಹಲಿ, ಉತ್ತರ ಪ್ರದೇಶ, ಬರೇಲಿ, ಲಕ್ನೋ, ನಾಗಪುರ್, ನಾಂದೇಡ್, ಸೋಲಾಪುರ್ ಮೂಲಕ ವಿಜಯಪುರಕ್ಕೆ ತೆರಳಿ ಬಳಿಕ ಹುಬ್ಬಳ್ಳಿಗೆ ತೆರಳಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ಉಭಯ ಬೈಕ್ ಸವಾರಿಗೆ ಸನ್ಮಾನ ಮಾಡಿ ಸಿಹಿ ತಿನಿಸಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಸದ್ದಾಂ ಕುಂಟೋಜಿ, ಯುವ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ರಫೀಕ್ ಶಿರೋಳ್, ಪುರಸಭೆ ಸದಸ್ಯ ರಿಯಾಜ್ ಡವಳಗಿ, ಜಿಲ್ಲಾ ಕಾರ್ಯದರ್ಶಿ ಉಮರ್ ಮಮದಾಪುರ್, ಡೋಂಗ್ರಿ ಸಾಬ್ ಡವಳಗಿ, ಶರಣು ಚಲವಾದಿ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಅಶೋಕ್ ಅಜ್ಮನಿ, ಬಸವರಾಜ್ ಗುಳಿ, ಲಕ್ಷ್ಮಣ್ ಚವಾಣ್, ಮಾನಪ್ಪ ನಾಯಕ್, ಅಮಿತ್ ಶಾ ಮುಲ್ಲಾ, ಸಮೀರ್ ದ್ರಾಕ್ಷಿ, ಮೆಹಬೂಬ್ ಮಕಾಶಿ, ರಾಘು ಕುಂದರ್ಗಿ, ಜಾವೇದ್ ಕುಂಟೋಜಿ ಹಾಗೂ ಎನ್ಎಸ್ಯುಐ ಹಾಗೂ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.